ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಯತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಋಷಭನೆಂಬ ಋಷಿಯು ಸುಮಿತ್ರನಿಗೆ ತನ್ನ ತೀರ್ಥಯಾತ್ರೆಯ ವೃತ್ತಾಂತವನ್ನು ತಿಳಿಸಿದುದು ಎಂಬ ನೂರ ಇಪ್ಪತ್ತೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮಪುತ್ರ, ಆಗ ಅಲ್ಲಿ ನೆರೆದಿದ್ದ ಋಷಿಗಳಲ್ಲಿ ಪ್ರಮುಖನಾದ ಋಷಭನೆಂಬ ಬ್ರಹ್ಮ ಋಷಿಯು ನಗುಮುಖದೊಡನೆ ರಾಜರನ್ನು ನೋಡಿ, ರಾಜೇಂದ್ರ, ಇದೇ ವಿಷಯದಲ್ಲಿ ನಿನಗೊಂದು ಪೂರ್ವ ವೃತ್ತಾಂತವನ್ನು ತಿಳಿಸುವೆನು. ಹಿಂದೊಮ್ಮೆ ನಾನು ತೀರ್ಥಯಾತ್ರೆಗಾಗಿ ಹೊರಟು ಪವಿತ್ರವಾದ ನರನಾರಾಯಣ ಆಶ್ರಮಕ್ಕೆ ಹೋದೆನು. ಅಲ್ಲಿ ರಮ್ಯವಾದ ಬದರಿ ವೃಕ್ಷವು, ಗಂಗಾ ನದಿಗೆ ಸಂಬಂಧಪಟ್ಟ ದಿವ್ಯ ತಟಾಕವೂ ಇರುವವು. ಅಲ್ಲಿ ಅಶ್ವಶಿರಸ್ಸು ಅಂದರೆ ಹಯಗ್ರೀವನು ಸದಾ ಪುರಾತನ ವೇದಗಳನ್ನು ಪಠಿಸುತ್ತಿರುವನು. ನಾನು ಆ ತಟಾಕದಲ್ಲಿ ದೇವತೆಗಳಿಗೂ ಪಿತೃಗಳಿಗೂ ವಿದ್ಯುಕ್ತವಾಗಿ ತರ್ಪಣಗಳನ್ನು ಮಾಡಿ ಆಮೇಲೆ ನರನಾರಾಯಣ ಆಶ್ರಮಕ್ಕೆ ಸ್ವಲ್ಪ ಸಮೀಪವಾಗಿ ವಾಸ ಮಾಡಬೇಕೆಂದು ಹೋದೆನು. ಆಗ ಅಲ್ಲಿ ಅಜಿನ ವಲ್ಕಲಗಳನ್ನು ಧರಿಸಿ ಆಕಾರದಲ್ಲಿ ಅತಿ ಕೃಶನಾಗಿಯೂ ಎತ್ತರವಾಗಿಯೂ ಇದ್ದ ತನುವೆಂಬ ಋಷಿಯೊಬ್ಬನು ಬರುವುದನ್ನು ಕಂಡನು. ಅವನ ದೇಹವನ್ನು ಬೇರೆ ಯಾವ ಮನುಷ್ಯರ ದೇಹಕ್ಕೂ ಹೋಲಿಸಲು ಸಾಧ್ಯವಿಲ್ಲ. ಅಷ್ಟು ಕೃಶ ದೇಹವನ್ನು ನಾನು ನೋಡಿದುದಿಲ್ಲ. ಅವನ ಶರೀರವು ಒಂದು ಕಿರು ಬೆರಳಿನಷ್ಟೇ ಇದ್ದಿತು. ಅವನ ಕತ್ತು, ಅವನ ತೋಳುಗಳು, ಅವನ ಕಾಲುಗಳು, ಅವನ ಕೂದಲು ಇವೆಲ್ಲ ಆಶ್ಚರ್ಯಕರವಾಗಿದ್ದವು. ಅವನ ತಲೆ, ಕಣ್ಣು, ಕಿವಿ ಇವೆಲ್ಲ ಅವನ ಆಕಾರಕ್ಕೆ ತಕ್ಕಂತೆ ಬಹುಸೂಕ್ಷ್ಮವಾಗಿದ್ದವು. ಅವನ ಮಾತು ಮತ್ತು ಕಾರ್ಯಗಳು ಅದಕ್ಕೆ ತಕ್ಕಂತೆಯೇ ಇದ್ದವು. ಅಷ್ಟು ಕೃಶನಾದ ಆ ಬ್ರಾಹ್ಮಣನನ್ನು ನೋಡಿ ನಾನು ಬಹಳ ಭಯಪಟ್ಟೆನು. ಆಗ ನಾನು ಬಹಳ ಭಯದಿಂದಲೇ ಮುಂದೆ ಹೋಗಿ ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ನನ್ನ ಗೋತ್ರ ನಾಮಗಳನ್ನು ಕಾರ್ಯವನ್ನು ತಿಳಿಸಿ ಕೈಜೋಡಿಸಿ ಅವನ ಮುಂದೆ ನಿಂತಿದ್ದೆನು. ಅವನು ಕೊಟ್ಟ ಆಸನದ ಮೇಲೆ ಮೆಲ್ಲಗೆ ಕುಳಿತೆನು. ಆಮೇಲೆ ಅವನು ಅನೇಕ ಋಷಿಗಳ ನಡುವೆ ಧರ್ಮಾರ್ಥಯುಕ್ತಗಳಾದ ಮಾತುಗಳನ್ನು ಆಡುತ್ತಿದ್ದನು. ಹೀಗೆ ಮಾತನಾಡುತ್ತಿರುವಾಗಲೇ ವೀರದ್ಯುಮ್ನನೆಂಬ ರಾಜನೊಬ್ಬನು ದೊಡ್ಡ ಸೈನ್ಯದೊಡನೆಯೂ ಅಂತಃಪುರ ಸ್ತ್ರೀಯರೊಡನೆಯೂ ಆ ಸ್ಥಳಕ್ಕೆ ಆತುರದಿಂದ ಬಂದನು. ಆ ರಾಜನು ಅರಣ್ಯದಲ್ಲಿ ತಪ್ಪಿಸಿಕೊಂಡು ಹೋದ ತನ್ನ ಪುತ್ರನಾದ ಭೂರಿದ್ಯುಮ್ನನನ್ನು ಹುಡುಕುತ್ತಾ ಮಹಾವ್ಯಸನದಿಂದ, ಅದು ಇಲ್ಲಿರಬಹುದೇ, ಅವನನ್ನು ಇಲ್ಲಿ ಕಾಣಬಹುದೇ ಎಂದು ಅತ್ಯಾಶೆಯಿಂದ ಆ ವನವನ್ನೆಲ್ಲ ಸುತ್ತಿ, ಅಯ್ಯೋ, ಅಂತಹ ಮಗನನ್ನು ತಿರುಗಿ ನಾನು ಎಲ್ಲಿ ಕಾಣುವೆನು? ಇಲ್ಲ, ನನಗೆ ಆ ಭಾಗ್ಯವಿಲ್ಲ. ಆ ನನ್ನ ಏಕಪುತ್ರನು ಈ ದೊಡ್ಡ ಕಾಡಿನಲ್ಲಿ ಎಲ್ಲಿಯೋ ತಪ್ಪಿಸಿಕೊಂಡು ಹೋದನಲ್ಲ, ಅವನನ್ನು ಹುಡ್ ನೋಡುವುದು ಹೇಗೆ? ಅವನನ್ನು ಕಂಡುಹಿಡಿಯುವುದೇ ಅಸಾಧ್ಯವಾಗಿದೆಯಲ್ಲ. ಆಶೆಯಾದರೋ ಮಹತ್ತಾಗಿ ನನ್ನ ದೇಹವನ್ನೆಲ್ಲ ಆವರಿಸಿ ಕಂದಿಸಿತು. ಈಗ ನನಗೆ ಅವನನ್ನು ಕಾಣದಿದ್ದರೆ ಮರಣ ಉಂಟಾಗುವುದರಲ್ಲಿ ಸಂದೇಹವಿಲ್ಲ ಎಂದು ಬಾರಿ ಬಾರಿಗೂ ಹಲುಬುತ್ತಿದ್ದನು.
ಈ ಮಾತುಗಳನ್ನೆಲ್ಲ ಕೇಳುತ್ತಲೇ ಮಹರ್ಷಿಯು ಮುಹೂರ್ತದವರೆಗೆ ತಲೆಯನ್ನು ತಗ್ಗಿಸಿ ಸುಮ್ಮನೆ ಧ್ಯಾನಪರನಾಗಿದ್ದನು. ಹೀಗೆ ಧ್ಯಾನಾಸಕ್ತನಾಗಿದ್ದ ಋಷಿಯನ್ನು ನೋಡಿ ಆ ರಾಜನು ಮಹಾವ್ಯಸನದಿಂದ ಮೆಲ್ಲಗೆ ಆ ಮಹರ್ಷಿಯನ್ನು ಕುರಿತು, ಓ ದೇವರ್ಷಿ, ಲೋಕದಲ್ಲಿ ದುರ್ಜಯವಾದುದು ಯಾವುದು? ಆಶೆಗಿಂತಲೂ ದೊಡ್ಡದಾವುದು? ಇದರಲ್ಲಿ ರಹಸ್ಯವೇನೂ ಇಲ್ಲದಿದ್ದರೆ ಅದರ ತತ್ವವನ್ನು ನನಗೆ ತಿಳಿಸಬೇಕು ಎಂದು ಬಾರಿ ಬಾರಿಗೂ ಬೇಡಿದನು. ಆಗ ಆ ತನು ಮಹರ್ಷಿಯು, ಓ ರಾಜ, ಹಿಂದೆ ನಿನ್ನ ಮಗನು ಮಹಾತ್ಮನಾದ ಒಬ್ಬ ಋಷಿಯನ್ನು ಅವಮಾನಿಸಿದನು. ಆ ಋಷಿಯು ನಿನ್ನ ಮಗನಲ್ಲಿ ಒಂದು ಸುವರ್ಣ ಕಲಶವನ್ನು ವಲ್ಕಲವನ್ನು ಯಾಚಿಸಿದನು. ನಿನ್ನ ಮಗನು ತನ್ನ ದೌರ್ಭಾಗ್ಯದಿಂದ ಆ ಸಮಯದಲ್ಲಿ ಬುದ್ಧಿಗೆಟ್ಟು ಅವನಿಗೆ ಅದೊಂದನ್ನು ಕೊಡದಿದ್ದುದು ಮಾತ್ರವಲ್ಲದೆ ಅವನನ್ನು ತಿರಸ್ಕರಿಸಿದನು. ನಿನ್ನ ಮಗನಿಂದ ತಿರಸ್ಕೃತನಾದ ಆ ಋಷಿಯು ಆಶಾ ಭಂಗವನ್ನು ಹೊಂದಿದನು ಎಂದನು. ಸುಮಿತ್ರ, ಇದನ್ನು ಕೇಳಿ ಆ ವೀರದ್ಯುಮ್ನನು ಆ ಋಷಿಗೆ ನಮಸ್ಕಾರವನ್ನು ಮಾಡಿ ನಿನ್ನಂತೆಯೇ ಆಶಾ ಭಂಗದಿಂದ ಕೊರಗುತ್ತಾ ಕುಳಿತು ಬಿಟ್ಟನು. ಆಮೇಲೆ ಆ ಋಷಿಯು ರಾಜನಿಗೆ ವಿದ್ಯುಕ್ತವಾದ ಅರ್ಘ್ಯಪಾದ್ಯಗಳನ್ನು ಅರ್ಪಿಸಿದನು. ಧ್ರುವನನ್ನು ಸಪ್ತರ್ಷಿಗಳು ಹೇಗೋ ಹಾಗೆ ಅನೇಕ ಋಷಿಗಳು ಆ ರಾಜನನ್ನು ಸುತ್ತಿ ಕುಳಿತರು. ಆಗ ಅವರಲ್ಲಿ ಕೆಲವರು ಆ ವೀರದ್ಯುಮ್ನ ರಾಜನನ್ನು ನೋಡಿ ಆ ಆಶ್ರಮಕ್ಕೆ ಅವನು ಬಂದ ಕಾರಣವೇನೆಂದು ಕೇಳಿದರು. ಇದು ನೂರ ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.